Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಯಾರೆಲ್ಲ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದೀರೋ ಆ್ಯಂಡ್ ಯಾರಿಗೆ ಟೆಸ್ಟ್ ಮಾಡೋಕ್ಕೆ ಗೊತ್ತಾಗಲ್ವೋ, pregnancy test ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ರಿಲೇಟೆಡ್ ವೀಡಿಯೋಸೇ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಆಗಲಿ ಆ್ಯಂಡ್ ಗರ್ಲ್ ಬೇಬಿ ಸಿಮ್ಟಮ್ಸ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ತುಂಬಾ ವ್ಯೂಸ್ ಬಂದಿದೆ. Thank you so much for you all guys. And subscribe ಮಾಡ್ಕೊಳ್ಳೋದಂತೂ ಮಾತ್ರ ಮರಿಬೇಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. Pregnancy test ನಾವು ಯಾವಾಗ ಮಾಡಬೇಕು ಅಂತ ಅಂದರೆ ಅರ್ಲಿ ಮಾರ್ನಿಂಗ್ ಮಾಡಬೇಕು. ಅರ್ಲಿ ಮಾರ್ನಿಂಗ್ ಮಾಡಿದ್ರೆ ತುಂಬಾ ನಮಗೆ ರಿಸಲ್ಟ್ ಬೇಗನೆ ಗೊತ್ತಾಗುತ್ತೆ. ಒಂದು 6 to 7 test ಮಾಡ್ಕೊಳ್ಳೋ ಮುಂಚೆ ತುಂಬ ಚೆನ್ನಾಗಿ 1 ಲೀಟರ್ ಇಲ್ಲ ಹಾಫ್ ಲೀಟರ್ ನಾವು ನೀರು ಚೆನ್ನಾಗಿ ಕುಡಿಬೇಕು. ನೀರು ಕುಡ್ದಾದ್ಮೇಲೆ ಟೆಸ್ಟ್ ಮಾಡ್ಕೋಬೇಕು. ಯೂರಿನ್ ಟೆಸ್ಟು, ಯೂರಿನಲ್ಲಿ ನಾವು ಈ ಟೆಸ್ಟ್ನ ನಾವು ಮಾಡ್ಕೋಬೇಕು. ಅದರಲ್ಲೇ ಕೊಟ್ಟಿರ್ತಾರೆ. ಪ್ರೆಗ್ನೆನ್ಸಿ ಟೆಸ್ಟ್ದು ಕಿಟ್ ಬರುತ್ತಲ್ಲ, ಆ ಕಿಟ್ ಒಳಗೆ ನಮಗೆ ಹೇಗೆ ಅಂತೆಲ್ಲ ಇರುತ್ತೆ. ಒಂದು 2-3 ಡ್ರಾಪ್ಸ್ ಹಾಕಬೇಕು. ಅಲ್ಲಿ ಪಾಯಿಂಟ್ ಕೊಟ್ಟಿರ್ತಾರೆ, ಅದ್ರ ಒಳಗೆ 2-3 ಡ್ರಾಪ್ಸ್ ಹಾಕಿದಾಗ ತುಂಬ ಡಾರ್ಕಾಗಿ ರೆಡ್ ಲೈನ್ ಬಂತು ಅಂದರೆ ಅದು ಕನ್ಫರ್ಮ್, ಏನು ಯೋಚನೆ ಮಾಡೋ ಹಾಗಿಲ್ಲ. ಆ್ಯಂಡ್ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸೋ ಅವಶ್ಯಕತೆಯೇ ಇರೋದಿಲ್ಲ. ಸೊ ಡಾರ್ಕ್ ಲೈನ್ ಬಂತು ಅಂದರೆ ಅದು ಪ್ರೆಗ್ನೆನ್ಸಿ ಕನ್ಫರ್ಮ್ ಅಂತಲೇ ಅರ್ಥ. ಆ್ಯಂಡ್ ನೆಕ್ಸ್ಟು ಒಂದು ಲೈನ್ ಡಾರ್ಕಾಗಿ ಬಂದಿರುತ್ತೆ, ಇನ್ನೊಂದು ತುಂಬ ಲೈಟಾಗಿ ಬಂದಿರುತ್ತೆ. ಇದರ ಅರ್ಥ ಅಂದರೆ ಇನ್ನೂ ಒಂದು 5 ಡೇಸ್ ಬಿಟ್ಟು ಟ್ರೈ ಮಾಡಿ ಅಂತ ಇರುತ್ತೆ. ಆ್ಯಂಡ್ ಅದು ಕನ್ಫರ್ಮ್ ಆಗಿರುತ್ತೆ ಟೆಸ್ಟು. ಇನ್ನೊಂದು ಸತಿ ಒಂದು ವೀಕ್ ಇಲ್ಲ 4 ಡೇಸ್ ಚೆನ್ನಾಗಿ ನೀರು ಕುಡಿದು ಹೆಲ್ತಿ ಫುಡ್ಸ್ ತಿಂದು ಮಾಡಿದ್ರೆ, ಚೆಕ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇಲ್ಲ ನಿಮ್ಗೇನಾರ ಕನ್ಫರ್ಮ್ ಅಂತ ಗೊತ್ತಾಗಬೇಕು ಇನ್ನೊಂದು ಸತಿ ಅಂತ ಹೇಳಿದ್ರೆ ಹಾಸ್ಪಿಟಲ್ಗೆ ನೀವು ವಿಸಿಟ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಏನಿಲ್ಲ. ಆ್ಯಂಡ್ ಈ ವಿಡಿಯೋ ಪ್ರೆಗ್ನೆನ್ಸಿಯವರು ಟ್ರೈ ಮಾಡ್ತಿರೋರಿಗೆ ಅಂತ ಆಲ್ಮೋಸ್ಟ್ ಹೇಳಿದ್ದೀನಿ. ಆ್ಯಂಡ್ ಯಾರೆಲ್ಲ ಟ್ರೈ ಮಾಡಿದಾಗ ನೆಗೆಟಿವ್ ಆಗಿ ಬರ್ಬೋದು. ನೆಗೆಟಿವ್ ಏನಕ್ಕೆ ಬರುತ್ತೆ ಅಂದರೆ ನೆಗೆಟಿವಲ್ಲಿ ಹೆಲ್ತಿ ಫುಡ್ಸ್ ತಿಂದಿರಲ್ಲ. ಹೆಲ್ತಿ ಫುಡ್ಸ್ ಚೆನ್ನಾಗಿ ತಿನ್ನಿ. ಆ ಪಿರಿಯಡ್ಸ್ ಆಗೋ ಪಿರಿಯಡ್ಸ್ ಅದಾದಮೇಲೆ 1 ಮಂತ್ ಪೀರಿಯಡ್ಸ್ ಆದಮೇಲೆ ನೆಕ್ಸ್ಟ್ ಮಂತಿಗೆ ನಾವು ನಿಲ್ಲುತ್ತೆ ಅಂದರೆ ಚೆನ್ನಾಗಿ ಹೆಲ್ತಿ ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ತುಂಬ ಚೆನ್ನಾಗಿ ತಿನ್ನಿ. ಬಾಡಿಗೆ ಹೆಲ್ತಿಯಾಗಿ ಸಿಗುತ್ತೆ. ನೀರು ತುಂಬಾ ಚೆನ್ನಾಗಿ ಕುಡೀರಿ. ಏನಕ್ಕಂದರೆ ಇದೇ ಇಂಪಾರ್ಟೆಂಟು. ನೀರಂತೂ ತುಂಬ ಇಂಪಾರ್ಟೆಂಟ್, ಚೆನ್ನಾಗಿ ಕುಡಿಬೇಕು ನೀವು, ಓಕೆನಾ? ಆ್ಯಂಡ್ ಈ ಟೆಸ್ಟ್ ಯಾವಾಗ ಮಾಡಬೇಕು ಅಂದರೆ 1 ಮಂತ್ ಪೀರಿಯಡ್ ಮಿಸ್ ಆಗಿರುತ್ತಲ್ಲ, ಮಿಸ್ ಆಗಿ 1 ವೀಕಲ್ಲಿ ನಾವು ಈ ಟೆಸ್ಟ್ನ ಮಾಡಿಕೊಂಡ್ರೆ ಕನ್ಫರ್ಮ್ ಅಂತ ಬಂದೇ ಬರುತ್ತೆ. ಆ್ಯಂಡ್ ಬಂದಿಲ್ಲ ಅಂತಂದರೆ, ಪಾಸಿಟಿವ್ ಆಗಿ ಬಂದಿಲ್ಲ ಅಂತ ಅಂದರೆ don't worry, next month try ಮಾಡಿ. ಅದಕ್ಕೆಲ್ಲ ಏನು ಯೋಚನೆ ಮಾಡಬೇಡಿ, ಓಕೆನಾ?
ಚೆನ್ನಾಗಿ ಹೆಲ್ತಿ ಫ್ರೂಟ್ಸ್ ತಿನ್ನಿ ಆ್ಯಂಡ್ ಡ್ರೈ ಫ್ರೂಟ್ಸ್ ತಿನ್ನಿ, ಚೆನ್ನಾಗಿ ನೀರು ಕುಡೀರಿ. ಅದೇ ನೆಗೆಟಿವ್ ಟೆಸ್ಟ್ ಬಂತು ಅಂದರೆ, ಇದೇ ರಿಪೀಟ್ ರಿಪೀಟ್ ಮಂತ್ ಮಂತಾಗಿ ಇದೇ ಬರ್ತಾಯಿದೆ ಮಂತ್ಲಿ ಮಂತ್ಲಿ ಅಂತ ಅಂದರೆ, ನೀವು ಒಂದು ಹಾಸ್ಪಿಟಲ್ ವಿಸಿಟ್ ಮಾಡಿ. ಯಾವುದೇ ಪ್ರಾಬ್ಲಮ್ ಇರಲ್ಲ. ಏನೇ ಆದರೂ ಡಾಕ್ಟರ್ ಕನ್ಸಲ್ಟ್ ಮಾಡಿ, ಕನ್ಫರ್ಮ್ ಹಾಗೆ ಆಗುತ್ತೆ ಪ್ರೆಗ್ನೆನ್ಸಿ ಟ್ರೈ ಮಾಡೋರಿಗೆ. ತುಂಬ ಜನಕ್ಕೆ ಡೌಟ್ ಇರುತ್ತೆ ಪ್ರೆಗ್ನೆನ್ಸಿ ಟೆಸ್ಟು, ಅಂಥವ್ರಿಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ಈ ಪೀರಿಯಡ್ ಆಗಿದ್ದು ಲಾಸ್ಟ್ ಡೇಟ್ ನೀವು ಇಟ್ಕೊಂಡು 40 ಡೇಸ್ ಅಂದರೆ 1 ಮಂತ್ 10 ಡೇಸ್ ಮೇಲೆ ನೀವು ಟೆಸ್ಟ್ ಮಾಡಿಕೊಂಡ್ರೆ ಪಾಸಿಟಿವ್ ಆಗಿ ಖಂಡಿತ ಬಂದೇ ಬರುತ್ತೆ, ನೆಗೆಟಿವ್ ಆಗಂತೂ ಬರೋದಿಲ್ಲ. ನೆಗೆಟಿವ್ ಬಂತು ಅಂದರೆ you don't worry, ಓಕೆನಾ? ಯೂರಿನಲ್ಲೇ ಟೆಸ್ಟ್ ಮಾಡ್ಕೊಳ್ಳೋದು ಇದು ಪ್ರೆಗ್ನೆನ್ಸಿ, ಓಕೆನಾ? ಆ್ಯಂಡ್ ಪೀರಿಯಡ್ ಮಿಸ್ ಆದ್ರೇ ನಾವು ಟೆಸ್ಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಆ್ಯಂಡ್ ಪೀರಿಯಡ್ ಮಿಸ್ ಆಗಿರೋ ಡೇಟ್ ನಮಗೆ ಪಕ್ಕಾ ಇರಬೇಕು. ಏನಕ್ಕೆ ಅಂದರೆ ಡೆಲಿವರಿ ಎಸ್ಟಿಮೇಟೆಡ್ ಡೇಟಿಗೆ ಇದು ಮೇನ್ ಇಂಪಾರ್ಟೆಂಟು. ಯಾವಾಗ ಮಿಸ್ ಆಗಿದೆ ಅಂತ ನೀವು ಒಂದು ಕ್ಯಾಲೆಂಡರಲ್ಲಿ ಒಂದು ಮಾರ್ಕ್ ಮಾಡ್ಕೊಂಬಿಡಿ, ಓಕೆನಾ? ಅದು ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋ ರೆಗ್ಯುಲರ್ ಪೀರಿಯಡ್ಸ್ ಇರೋರಿಗೆ ಮಾತ್ರ ಈ ವಿಡಿಯೋ ನಾನು ಹೇಳ್ತಾ ಇರೋದು, ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಕನ್ಫರ್ಮ್ ಪಾಸಿಟಿವ್ ಅಂತ ಬಂದಾಗ ನಾನು ಇಮಿಡಿಯೇಟಾಗಿ ಡಾಕ್ಟರ್ ಹತ್ರ ಹೋದೆ. ನಮ್ಮ ಗೊತ್ತಿರೋ ಡಾಕ್ಟರೇ ಅವರು, ಬನ್ನಿ ಸ್ಕ್ಯಾನ್ ಮಾಡೋಣ ಅಂತ ಹೇಳಿದ್ರು. ಅವಾಗ ಸ್ಕ್ಯಾನ್ ಮಾಡಿದಾಗ ಪಾಪುದು ಹಾರ್ಟ್ ಬೀಟ್ ಆಲ್ರೆಡಿ ಬಂದಿತ್ತು ನನಗೆ. ಫುಲ್ಲು ನಮ್ಮ ಮನೆಯವ್ರಿಗೆಲ್ಲ ಫುಲ್ ಖುಷಿಯಾಗಿತ್ತು. ಹಾರ್ಟ್ ಬೀಟ್ ಬಂದಾಗ ಅವ್ರು ಹೇಳಿದ್ರು, 6 ವೀಕ್ಸ್ ಆಗಿದೆ ನಿಮಗೆ ಆಲ್ರೆಡಿ ಪ್ರೆಗ್ನೆಂಟ್ ಆಗಿ, ಪೀರಿಯಡ್ ಮಿಸ್ ಆಗಿ 6 ವೀಕ್ಸ್ ಆಗಿದೆ. ಅಂದರೆ 6 ವೀಕ್ಸ್ ಅಂದರೆ ಒನ್ ಮಂತ್ ಅಂದರೆ 4 ಮಂತ್ಸ್ ಆಯಿತು, 1.5 6 ಮಂತ್ ಆಗಿದೆ ನಿಮಗೆ ಅಂತ ಹೇಳಿದ್ರು. ಸೊ 6 ವೀಕ್ಸಲ್ಲಿ ಹಾರ್ಟ್ ಬೀಟ್ ಬಂದಿರುತ್ತೆ ಮಗುಗೆ. You don't worry guys, test ಮಾಡ್ತಾ ಇರಿ. ಬಂದಿಲ್ಲ ಅಂದರೆ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಿ. ತುಂಬಾ ಪ್ರೆಗಾ ನ್ಯೂಸ್ ಅಂತ ಕಿಟ್ ಇದೆ, ನಾನು ಅದರಲ್ಲೇ ಚೆಕ್ ಮಾಡ್ಕೊಂಡಿದ್ದು. ಏನು ಕಾಸ್ಟ್ಲಿ ಏನು ತೊಗೊಂಡೇನು ಚೆಕ್ ಮಾಡ್ಕೊಂಡಿರಲಿಲ್ಲ ನಾನು. ಕಿಟ್ಟು ಜಸ್ಟ್ 70 ರುಪೀಸು ಇಲ್ಲ 60 ರುಪೀಸ್ ಅಷ್ಟೇ ಇರುತ್ತೆ. ಆ ಕಿಟ್ಟಲ್ಲೇ ನಾನು ಟ್ರೈ ಮಾಡಿದ್ದು ಟೆಸ್ಟನ್ನ, ಪಾಸಿಟಿವ್ ಇರುತ್ತಾ ಇಲ್ಲ ಯಾವುದಿರುತ್ತೆ ಅಂತ. ಪಾಸಿಟಿವೇ ಬಂತು. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, thank you so much. ಇಷ್ಟವರೆಗೂ ನನ್ನ ವೀಡಿಯೋಸ್ನ ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much guys. Next ವೀಡಿಯೋದಲ್ಲಿ ಸಿಗೋಣ. Bye bye, take care. And scanning ರಿಪೋರ್ಟಿಗಾಗಲಿ and ಇನ್ನೊಂದು ವೀಡಿಯೋ ಮಾಡಿದ ಅದಕ್ಕೆ ತುಂಬಾ ನನಗೆ ವ್ಯೂಸ್ ಬರ್ತಾ ಇದೆ. ಇದಕ್ಕೂ ಹಂಗೆ ವ್ಯೂಸ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Bye bye guys, love you all. Next ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.